ಇವತ್ತು ಮುಳಬಾಗಿಲು ತಾಲೂಕಿನ ನಂಗಲಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನು ಪ್ರೌಢಶಾಲೆಗೆ ಉನ್ನತೀಕರಿಸಬೇಕಂತ ಹೇಳ್ಬಿಟ್ಟು ನಾವು ಸುಮಾರು ಸಲ ನಾವು ಮನವಿ ಪತ್ರಗಳನ್ನು, ಮನವಿಯನ್ನು ನೀಡಿದ್ವಿ. 9, 10ನೇ ತರಗತಿ ಇಲ್ಲಿ ಪ್ರಾರಂಭಿಸಬೇಕು ಅಂತ ಹೇಳ್ಬಿಟ್ಟು. ಆದ್ದರಿಂದ ಒಂದು ಸರ್ಕಾರದಿಂದ ಮತ್ತು ನಮ್ಮ ಜಿಲ್ಲಾ ಅಧಿಕಾರಿಗಳಿಂದ ಸ್ಪಂದನೆ, ಸರಿಯಾದ ರೀತಿಯಂಥ ಸ್ಪಂದನೆ ಬರದಿರೋಂಥ ಕಾರಣದಿಂದ ಇವತ್ತು ಹೆದ್ದಾರಿ ಬಂದ್ ಮಾಡ್ಬೇಕು ಅಂದ್ಕೊಂಡ್ವಿ. ಆದರೆ ಅಧಿಕಾರಿಗಳು ಸಹ ಸಮಯಕ್ಕೆ ಸ್ಪಂದಿಸದಿರೋ ಕಾರಣ ನಾವು ಕಾಲ್ನಡಿಗೆ ಜಾಥವನ್ನು ಹಮ್ಮಿಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾವು ಬಂದಾಗ ನಮ್ಮ ಪೊಲೀಸ್ ಅಧಿಕಾರಿಗಳಾದಂಥ ಸತೀಶ್ ಸರು ಮತ್ತು ಅರ್ಜುನ್ ಸರ್ ಇವರೆಲ್ಲ ಇಟ್ಕೊಂಡ್ಬಿಟ್ಟು, ಬೇಡ, ಇದು ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ವಿಚಾರಗಳಿಗೆ ನೀವು ಇದು ಮಾಡಬೇಡಿ, ಇದು ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದೀರಾ, ಒಂದು ಸಾವಿರಾರು ಜನ ಮಕ್ಕಳಿಗೆ ಅನುಕೂಲವಾಗುವಂಥ ಕೆಲಸಗಳನ್ನ ಮಾಡ್ತಿದ್ದೀರಾ, ದಯವಿಟ್ಟು ನಾವು ಸಾರ್ವಜನಿಕರಿಗೆ ನಾವು ತೊಂದರೆ ಕೊಡೋದು ಬೇಡ ಅಂತೇಳಿ ಅವರನ್ನೇ DDPI ಅವ್ರನ್ನ ಮತ್ತು DDPI Krishnamurthy sir ಅವ್ರನ್ನ ಮತ್ತು BEO Gangaramaiah sir ಅವ್ರನ್ನ ನಮ್ಮ ಪೊಲೀಸ್ ಠಾಣೆಗೆ, ನಂಗಲಿ ಪೊಲೀಸ್ ಠಾಣೆಗೆ ಕರೆಸಿ ನಮ್ಮ ಸಮಸ್ಯೆಯನ್ನು ಅವರಿಗೆ ಮನದಟ್ಟು ಮಾಡಿ ನಾವು ಮನವಿ ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆಯವರು ಸಹ ಇದೊಂದು ಮಾಡಿಕೊಡ್ಬೇಕು, ಇದೊಂದು ಒಳ್ಳೆ ರೀತಿಯಂಥ ಹೋರಾಟ, ಇದಕ್ಕೆ ಸ್ಪಂದಿಸಬೇಕು ಅಂತೇಳಿ ಅವರು ಸಹ ಅವ್ರ ಮೇಲೆ ಒತ್ತಡ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ 9ನೇ ತರಗತಿ ಮತ್ತು 10ನೇ ತರಗತಿ ನಮ್ಮ ನಂಗಲಿ ಶಾಲೆಯಲ್ಲಿ ಪ್ರಾರಂಭಿಸುತ್ತಾರೆ ಅಂತ ಭರವಸೆಯಿಂದ ಇವತ್ತಿನ ಒಂದು ಕಾಲ್ನಡಿಗೆ ಜಾಥಾ ಆಗಿರ್ಬೋದು ಮತ್ತು ಹೆದ್ದಾರಿ ಬಂದ್ ಮಾಡೋದನ್ನು ನಾವು ಇಲ್ಲಿಗೆ ಮುಕ್ತಾಯಗೊಳಿಸಿದ್ದೀವಿ. ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಭರವಸೆಯಿಂದ ಇದ್ದೀವಿ. ಇವತ್ತು ನಮ್ಮ ನಂಗಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಪ್ರೌಢಶಾಲೆ ಉನ್ನತೀಕರಿಸಬೇಕು, 9 ಮತ್ತು 10ನೇ ತರಗತಿ ಉನ್ನತೀಕರಣ ಮಾಡಬೇಕಂತ ಹೇಳ್ಬಿಟ್ಟು ನಮ್ಮ ಶಾಸಕರು ಸಹ ಒಂದು ಅವರ ಕಡೆಯಿಂದ ಒಂದು ಮನವಿ ಪತ್ರವನ್ನು ನೀಡಿದ್ದಾರೆ. ಇದು ಸೆಷನ್ 15ನೇ ತಾರೀಕಿಂದ ಸೆಷನ್ ಪ್ರಾರಂಭ ಆಗ್ತಿದೆಯಂತೆ. ಆ ಸೆಷನ್ ಒಳಗಡೆ ಇದೇನಾದರೂ 9ನೇ ತಾರೀಕು, 9ನೇ ತರಗತಿ, 10ನೇ ತರಗತಿ ಪ್ರಾರಂಭ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮ ಶಾಸಕ, ಮುಳಬಾಗಿಲು ಶಾಸಕರು ಸಮೃದ್ಧಿ ಮಂಜಣ್ಣ ಅವರು ಸಹ ಇದ್ರ ಬಗ್ಗೆ ಧರಣಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅವರು ಸಹ ಈ ಒಂದು ಇದ್ರಿಗೆ ಸ್ಪಂದನೆ ನೀಡಿ ಇದಕ್ಕೆ ಬೆಂಬಲ ನೀಡ್ತಿದ್ದಾರೆ. ಎಲ್ಲರ ಹೋರಾಟ ನಮ್ಮ ಸರ್ಕಾರಿ ಶಾಲೆ ಉಳಿಬೇಕು ಮತ್ತು ಬಡ ಮತ್ತು ರೈತ, ದೀನ ದಲಿತರ ಮಕ್ಕಳಿಗೆ ಉನ್ನತ ವಿದ್ಯೆ ಸಿಗಬೇಕು ಅನ್ನೋ ಒಂದು ಉದ್ದೇಶ ಆಗಿರೋದ್ರಿಂದ ಎಲ್ಲರೂ ಸಹ ಈ ಒಂದು ಹೋರಾಟಕ್ಕೆ ಸಹಕರಿಸಬೇಕಂತೇಳಿ ಪ್ರಾರ್ಥನೆ ಮಾಡ್ತೇನೆ.